ಅಲಂಕರಿಸಿದ್ದು ನಿಜವಾಗಿಯೂ ನಮ್ಮೆಲ್ಲರಿಗೂ ಒಂದು ಖುಷಿಯ ವಿಚಾರ. ಇತ್ತೆ ಸೇರ್ದಿನ ಮಾತ ಬಿನ್ನೆರ್ಲ ಜೋರಾಯಿನ ಚಪ್ಪಾಳೆನ Dr ಶ್ರೀ ಮಹರ್ಷಿ ಆನಂದ ಗುರೂಜಿ ಅವರಿಗೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಗುರೂಜಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ನಿಮ್ಗೆ.
ಅತ್ಯಂತ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರಿ ತಾವು. ವಿನಮ್ರ ಪೂರ್ವಕವಾಗಿ ಎಲ್ಲರ ತುಳುನಾಡಿನ ಆಸ್ತಿಗಳಾಗಿರುವಂತ ಇವರೆಲ್ಲರ ಪರವಾಗಿ ತಮ್ಮನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ನವರಾತ್ರಿಯ ಪರ್ವಕಾಲದಲ್ಲಿ ನಾವಿದ್ದೀವಿ. ಗುರುಗಳ ಆಗಮನದಿಂದ ನಮ್ಮೆಲ್ಲರ ಮನ ಮನಸ್ಸು ಇವೆಲ್ಲವೂ ಸುಂದರವಾದಂತಹ ಕ್ಷಣಗಳಲ್ಲಿ ತೇಲಾಡ್ತಾ ಇದೆ. ಗುರುಗಳೇ, ತಮ್ಮ ಅಮೃತದ ಮುತ್ತಿನ ಮಾತಿಗಾಗಿ ವೇದಿಕೆ ಮತ್ತೊಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರಲಿ. ನಾವು ನೀವು ಮೆಚ್ಚಿರುವಂತಹ ಆನಂದ ಗುರೂಜಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಭಗವಂತನ ಪ್ರಾರ್ಥನೆ ಮಾಡ್ತಾ, ಮಂಗಳಾದೇವಿಯನ್ನ ಆರಾಧಿಸ್ತಾ, ಈ ಒಂದು ವಿಶೇಷವಾಗಿರ್ತಕ್ಕಂತಹ ಕುಡ್ಲು ಸಂಸ್ಕೃತಿಯ ಪ್ರತಿಷ್ಠಾಪನಾ ಪಿಲಿ ಬರ್ಪು ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಈ ಒಂದು ಕುಡ್ಲು ಸಂಪ್ರದಾಯದ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನ ನವರಾತ್ರಿಯ ಉತ್ಸವ, ನವರಾತ್ರಿ ಉತ್ಸವ, ನವರಾತ್ರಿ ವೈಭೋಗವನ್ನ ಇವತ್ತಿನ ದಿವಸ ಮಂಗಳೂರಲ್ಲಿ, ಅದರಲ್ಲೂ ಈ ವಿಶೇಷವಾಗಿರ್ತಕ್ಕಂಥ ನವರಾತ್ರಿಯ ಕಾಲದಲ್ಲಿ ಇಷ್ಟು ಹುಲಿ ಮರಿಗಳನ್ನು ನೋಡುವಂತಹದ್ದು ನನಗಂತೂ ಬಹಳ ಸಂತೋಷವೇ ಸರಿ. ಇವತ್ತು ಬೆಳಗಿನ ನೇರ ಪ್ರಸಾರದಲ್ಲಿ ನಾನು ಮಾತಾಡಿದ್ದೆ, Mangaluru ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯವನ್ನ ನಾನು ಬಹಳ ಮೆಚ್ಚುತ್ತಾ ಇರ್ತೀನಿ, ನನ್ನ ಹೃದಯಕ್ಕೆ ಬಹಳ ಹತ್ರ ಇಟ್ಕೊಂಡಿದ್ದೇನೆ. ಯಾಕೆಂದ್ರೆ ಮಂಗಳೂರಿನ ಭಾಗ ಪರಶುರಾಮ ಕ್ಷೇತ್ರ, ನಾಗಕ್ಷೇತ್ರ, ನಾಗಬ್ರಹ್ಮ ಕ್ಷೇತ್ರ. ಇದು ನಾಗಬ್ರಹ್ಮ ಕ್ಷೇತ್ರವಾಗಿರ್ತಕ್ಕಂಥ ಈ ಪರಮ ಪವಿತ್ರವಾಗಿರುವಂತಹ ಪುಣ್ಯಕ್ಷೇತ್ರದಲ್ಲಿ ಇಷ್ಟು ಸಂಪ್ರದಾಯಬದ್ಧವಾದಂತಹ ಅನುಷ್ಠಾನಗಳನ್ನು ಮಾಡತಕ್ಕಂತಹ, ಅದರಲ್ಲೂ ನಮ್ಮ ಆತ್ಮೀಯರಾದಂತಹ ನಳಿನ್ ಕುಮಾರ್ ಕಟೀಲ್ರವರ ಅಧ್ಯಕ್ಷತೆ ಹಾಗೂ ವೇದವ್ಯಾಸ್ ಕಾಮತ್ರವರ ಮಾರ್ಗದರ್ಶನ ಜೊತೆಗೆ ಇಲ್ಲಿ ನೆಲೆದಿರ್ತಕ್ಕಂತಹ ಸಾಕಷ್ಟು ಜನ ಇದ್ದೀರಿ. ಗಿರಿಧರ್ ಶೆಟ್ಟರವರು, ದಿವಾಕರ್ ಪಾಂಡೇಶ್ರವರು ಮತ್ತು ಚೇತನ್ ಕಾಮತ್ರವರು, ಇವಷ್ಟೆಲ್ಲರ ಜೊತೆಗೆ ನನ್ನನ್ನು ಇಲ್ಲಿಗೆ ಬರಮಾಡಿಕೊಂಡಿದ್ದು ನಮ್ಮ ನರೇಶ್ ಶೆಣೈ, ಅಶ್ವತ್ಥರವರು ಹಾಗೂ ಸಾಕಷ್ಟು ಜನ ಗಣ್ಯಾತಿ ಗಣ್ಯತರು ಎಲ್ಲರೂ ಸೇರಿ ಇಂತಹ ಅದ್ಭುತವಾದಂತಹ ಒಂದು ವೇದಿಕೆಗೆ ಈ ನಿಮ್ಮ ಆನಂದ್ ಗುರುಜಿಯವರನ್ನು ಸಹಿತ ಬರಮಾಡಿಕೊಂಡಿದ್ದು ನನಗೆ ಬಹಳ ಸಂತೋಷವಾಗಿದೆ.
ಯಾಕೆಂದ್ರೆ ತುಳುನಾಡಿನ ಹಬ್ಬ, ಅದರಲ್ಲಿ ಈ ಕುಡ್ಲ ಸಂಸ್ಕೃತಿಯ ವಿಶೇಷವಾಗಿರ್ತಕ್ಕಂತಹ ಈ ಹಬ್ಬ ಹುಲಿವೇಷ, ಇದು ಎಲ್ಲಾದರೂ ನೋಡಬಹುದಾದ್ರೆ ಅದು Mangaluru ಬಿಟ್ಟರೆ ಮತ್ತೊಂದು ಕಡೆ ಕಾಣೋದಿಲ್ಲ. ಆದರೆ ಈ ನವರಾತ್ರಿ ಉತ್ಸವದಲ್ಲಿ ಒಂಬತ್ತು ದಿನಗಳು ದೇವಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆತ್ಮಿಕ ಮೂರು ಶಕ್ತಿ ದೇವತೆಗಳ ವಿಶೇಷತೆ ಆ ಜಯಬೇರಿಯನ್ನ ಈ ಹುಲಿಮರಿಗಳು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ ಅಂದ್ರೆ ಅದು ತಪ್ಪಾಗುವುದಿಲ್ಲ. ಹಾಗಾಗಿ ಇಂತಹ ವಿಶೇಷವಾಗಿರ್ತಕ್ಕಂಥ ಈ ಪರ್ವಕಾಲದಲ್ಲಿ, ನವರಾತ್ರಿಯ ಉತ್ಸವ ಕಾಲದಲ್ಲಿ ನಮ್ಮ ವೇದವ್ಯಾಸ್ ಕಾಮತ್ರವರು ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಜನಮಾನಸದಲ್ಲಿ ಜನಗಳಿಗೆ ಪ್ರತಿಯೊಬ್ಬರಲ್ಲೂ ಸಹಿತ ಹೃದಯ ಮುಟ್ಟುವಂತಹ ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮ, ಇಂತಹ ಸುಂದರವಾದಂತಹ ವೇದಿಕೆ, ಹಾಗೆ ಮಂಗಳೂರಿನ ಎಲ್ಲರನ್ನೂ ಸಹಿತ ಒಂದೆಡೆ ಸೇರಿಸಿ ಅದ್ಭುತವಾದಂತಹ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆತ್ಮಿಕ ಮೂರು ಶಕ್ತಿ ದೇವತೆಗಳ ವಿಶೇಷವಾಗಿರ್ತಕ್ಕಂಥ ಒಂದು ರೀತಿ. ಅದರಲ್ಲೂ ನಮ್ಮ ಕಾರ್ಕಳದಲ್ಲಿ ನಮ್ಮ ಪ್ರಶಾಂತ್ ಅಂದ್ರೆ ನಮ್ಮ ಕಾರ್ಕಳದ ಪ್ರಶಾಂತ್ ಕಾಮತ್ರವರು, ಅವರು ಈ ಹಿಂದೆ ಸಹಿತ ಕಾರ್ಕಳದಲ್ಲಿ ನಾನೊಂದು ಅದ್ಭುತವಾದಂಥ ಕಾರ್ಯಕ್ರಮ ಅವರು ನನ್ನ ಬರ್ಮಾಡ್ಕೊಂಡಿದ್ರು. ಆಗೂ ಸಹಿತ ಹೊರಟಿದ್ದೆ. ಅದಾದ ನಂತರ ನಾನು ಈ ವೇದಿಕೆಯಲ್ಲಿ ಎರಡನೇ ಸತಿ ನೋಡ್ತಾ ಇದ್ದೇನೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಎಂಬಂತ ರೀತಿ ಇಲ್ಲಿರ್ತಕ್ಕಂಥ ಹುಲಿಮರಿಗಳನ್ನ, ಆ ವಾದ್ಯಗೋಷ್ಠಿಯನ್ನ, ವಿಶೇಷವಾಗಿರ್ತಕ್ಕಂಥ ರೀತಿ ಸಂಪ್ರದಾಯಬದ್ಧವಾದಂತಹ ಈ ಒಂದು ಕಲೆಯನ್ನ ಮಂಗಳೂರಿನಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವೇ ಸರಿ. ಈ ಕಲೆ ನಮ್ಮ ಬೆಂಗಳೂರಿಗೂ ಬರಬೇಕು, ನಮ್ಮ ಬೆಂಗಳೂರಿಗೂ ಬರಬೇಕು, ಬೆಂಗಳೂರಿನಲ್ಲೂ ಇದರ ಆರ್ಭಟ ಘರ್ಜನೆ ನಡೆಯಬೇಕು ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ನನ್ನ ಆಶ್ರಮದಲ್ಲಿ ಲಕ್ಷ್ಮೀ ಭೂವರಹ ಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಒಮ್ಮೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ ನಮ್ಮ ವೇದವ್ಯಾಸ ಕಾಮತ್ರವ್ರನ್ನ, ನಮ್ಮ ಪ್ರಶಾಂತನ್ನ ಹಾಗೂ ನಮ್ಮ ಜೀವನನ್ನ ನಾನು ಕೇಳ್ತಾ ಇದ್ದೇನೆ. ಯಾಕೆಂದ್ರೆ ಮಂಗಳೂರಿನ ಸಂಸ್ಕೃತಿ ಬರೀ ಮಂಗಳೂರಿಗೆ ಮಾತ್ರ ಅಲ್ಲ, ಇದು ಬೆಂಗಳೂರಿಗೂ ಮುಟ್ಟಬೇಕು, ಜೊತೆಗೆ ಇಡೀ ಕರ್ನಾಟಕ ಮುಟ್ಟಬೇಕು. ಹಾಗೆ ಮುಂದೊಂದು ದಿವಸ ನಮ್ಮ ದೆಹಲಿಯಲ್ಲೂ ಸಹಿತ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಆಗುವಂಥದ್ದು ಆಗಬೇಕು. ಹಾಗೆ ದೇವಿಯ ಉತ್ಸವದೊಂದಿಗೆ ಈ ಒಂದು ಅದ್ಭುತವಾದಂತಹ ಕಲೆ ಇದಿನ್ನೂ ಚಿರವಾಗಿ ನಿಲ್ಲಬೇಕು ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ಒಳ್ಳೇದಾಗ್ಲಿ, ಶುಭವಾಗ್ಲಿ. ಹಾಗೆ ಮಂಗಳೂರಿನ ಜನತೆ ಸಾಕಷ್ಟು ಜನ ಬಂದಿದ್ದೀರಿ, ಎಲ್ಲರ ಹತ್ರ ಮೊಬೈಲ್ ಇದೆ ಅಂತ ತಿಳ್ಕೊಂಡಿದ್ದೇನೆ. ಮೊಬೈಲ್ ಇರೋರು ಮಾತ್ರ ಕೈ ಎತ್ತಿ, ಮೊಬೈಲ್ ಇರೋರು ಮಾತ್ರ. ಎಂಚವಲ್ಲರು ಮುಂದಿನ ಪದ ನಾನು ಮುಂದಿನ ಸತಿ ಬಂದಾಗ ಹೇಳ್ತೇನೆ. ಎಂಚವಲ್ಲರು ಅಂತ ಮಾತ್ರ ಈಗ ಹೇಳ್ತಾ ಇದ್ದೇನೆ. ಮೊಬೈಲ್ ಇರ್ತಕ್ಕಂಥವ್ರು ಮೊಬೈಲ್ ಟಾರ್ಚ್ ಆನ್ ಮಾಡಿ, ನಿಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ಟಾರ್ಚ್ ಆನ್ ಮಾಡಿದ್ರೆ ಇಲ್ಲಿ ಇವರು ನಾಟ್ಯ ಇಷ್ಟೊತ್ತು ಆಡಿದ್ರಲ್ಲ, ಇಷ್ಟೊತ್ತು ಇವರ ವಿಶೇಷವಾಗಿರ್ತಕ್ಕಂಥ ನೃತ್ಯ ಎಲ್ಲರ ಮನಸ್ಸು ಗೆದ್ದಿದೆ ಅಂತ. ಎಲ್ಲರೂ ಒಮ್ಮೆ ಟಾರ್ಚ್ ಆನ್ ಮಾಡಿ. ಯಾರ ಹತ್ರ ಮೊಬೈಲ್ ಇಲ್ಲ, ಮೊಬೈಲ್ ಇಲ್ದಿರತಕ್ಕಂಥವ್ರು ನಿಮ್ಮ ಮೊಬೈಲ್ ನಂಬರ್ನ ನಮ್ಮ ವೇದವ್ಯಾಸ ಕಾಮತ್ರವರು ಕೊಟ್ರೆ ಎಲ್ಲರಿಗೂ ಒಂದೊಂದು ಆಪಲ್ ಮೊಬೈಲ್ ಕೊಡಿಸೋಣ. ಟಾರ್ಚ್ ಲೈಟ್ ಆನ್ ಮಾಡೋದಕ್ಕೆ ಮಾತ್ರ, ಅಂಥದ್ದೇ ಮೊಬೈಲ್ ಅದು, ಕಾಲು ಹೋಗೋದಲ್ಲ. ಎಲ್ಲರೂ ಟಾರ್ಚ್ ಲೈಟ್ ಆನ್ ಮಾಡಿದ್ರ? ಭಲೋ ಭಾರತ್ ಮಾತಾ ಕಿ. ಒಂದೇ ಟಾರ್ಚ್ ಆನ್ ಮಾಡಿ. ಅಕಸ್ಮಾತ್ ಬ್ಯಾಟ್ರಿ ಖರ್ಚಾದ್ರೆ ನನ್ನ ಆಶ್ರಮದಿಂದ ಬ್ಯಾಟ್ರಿ ಚಾರ್ಜ್ ಮಾಡಿಸ್ತೇನೆ. ಕೈ ಮೇಲೆತ್ತಿ, ಕೈ ಮೇಲೆತ್ತಿ, ಟಾರ್ಚ್ ಲೈಟ್ ಆನ್ ಮಾಡಿ, ಎಲ್ಲ ಕೈ ಮೇಲೆತ್ತಿ. ಇಷ್ಟು ಚೆನ್ನಾಗಿ ಅವರು ಡಾನ್ಸ್ ಮಾಡಿರ್ತಕ್ಕಂತಹದ್ದು. ಆ ಸಣ್ಣ ಮಗು, ನಾನು ಬರಬೇಕಾದ್ರೆ ಆ ಪುಟ್ಟ ಮಗು ನೋಡಿದೆ, ಬಹಳ ಸಂತೋಷ ಆಯ್ತು ನನಗೆ. ಅಂತಹ ಮಗುವಿನ ಸಾರಥ್ಯ, ಇಷ್ಟು ಜನ ದೊಡ್ಡವರೆಲ್ಲರೂ ಸೇರಿದ್ದೀರಿ, ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದ ಮೇಲೆ ನಿಮ್ಮ ಕೈಲಿರ್ತಕ್ಕಂಥ ಮೊಬೈಲ್ ಟಾರ್ಚ್ ಲೈಟ್ ಆನ್ ಮಾಡಿದಾಗ ಅವರ ಮನಸ್ಸು ಸಂತೋಷ ಆಗತ್ತೆ. ಒಮ್ಮೆ ಎಲ್ಲರೂ ಕೈ ಮೇಲೆತ್ತಿ, ಎಲ್ಲರೂ ಟಾರ್ಚ್ ಲೈಟ್ ಮೇಲೆ ನೋಡಿ ನೋಡಿ, ನೀವಿಷ್ಟು ಜನ ಸಂತೋಷ ಪಟ್ಟಿದ್ದೀರಿ ಅಂತ. ಯಾಕೆಂದ್ರೆ ಇಷ್ಟು ಜನದ ಮನಸ್ಸನ್ನ ಗೆದ್ದಿರ್ತಕ್ಕಂತಹ ಈ ಒಂದು ಹುಲಿಮರಿಗಳ ಡ್ಯಾನ್ಸು ಅದ್ಭುತವಾಗಿರ್ತಕ್ಕಂಥದ್ದು. Mangaluru ಲ್ಲಿ ಮುಂಬರ್ತಕ್ಕಂಥ ದಿನದಲ್ಲಿ ಈ ವೇದಿಕೆಗೆ ನಾಲ್ಕರಷ್ಟು ವೇದಿಕೆ ಆಗಿ ಇನ್ನಷ್ಟು ಕಲಾ ತಂಡಗಳು ಇಲ್ಲಿ ಬಂದು ಸೇರುವಂತದ್ದಾಗ್ಲಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮತ್ತೊಮ್ಮೆ ಬಲೋ ಭಾರತ್ ಮಾತಾ ಕಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ನವರಾತ್ರಿಯ ಸಂದರ್ಭದಲ್ಲಿ ಒಂದು ಭವ್ಯ ವೇದಿಕೆ, ಪಿಲಿ ಪರ್ವದ ವೇದಿಕೆಗೆ ನೀವು ಆಗಮಿಸಿ ನಮ್ಮ ಸಂಸ್ಕೃತಿ, ನಮ್ಮ ಕಲೆಯನ್ನ ಇಷ್ಟೊಂದು ಇಷ್ಟಪಟ್ಟಿದ್ದೀರಿ ಅನ್ನೋದೇ ನಮ್ಗೆ ಖುಷಿಯ ವಿಚಾರ. ಸೇರಿದಂತಹ ಎಲ್ಲರೂ ಮಗದೊಮ್ಮೆ ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಹಾಗೆ ನಮ್ಮ ಗುರೂಜಿಯ ಧರ್ಮಪತ್ನಿ ಶ್ರೀಮತಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ಪ್ರೀತಿಪೂರ್ವಕವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ನಿಮ್ಮೆಲ್ಲರ ಜೋರಾದಂತಹ ಚಪ್ಪಾಳೆಯ ಗೌರವ.
ಪಿಲಿ ಪರ್ಬದ ಈ ವೇದಿಕೆ ಅಂತ ಹೇಳಿದ್ರೆ ಅದು ಭೂಲೋಕದಲ್ಲಿ ಅರಳಿರುವಂತಹ ಸ್ವರ್ಗ. ಆ ಸ್ವರ್ಗದ ಮುಕುಟ ಕಲಶವಾಗಿ ತಾವು ಇವತ್ತಿನ ಕಾರ್ಯಕ್ರಮ ಬಂದಿರಿ ಅನ್ನೋದೇ ನಮ್ಮೆಲ್ಲರಿಗೂ ಅತ್ಯಂತ ಸಂಭ್ರಮ ತರುವಂತಹ ವಿಚಾರ. ಮತ್ತೊಮ್ಮೆ ತಮ್ಮ ಹಾಗೂ ತಮ್ಮ ಸಹಧರ್ಮಿಣಿಯ ಆಗಮನದಿಂದ ಶಿವಪಾರ್ವತಿಯರ ಆಗಮನದಷ್ಟೇ ಖುಷಿಯಾಗಿದೆ ಅನ್ನುವಂತಹ ಮಾತನ್ನ ಮುಂದಿಡ್ತಾ ಜೋರಾಗಿರುವಂತಹ ಚಪ್ಪಾಳೆಯನ್ನ ಆನಂದ ಗುರುಜಿಯವರಿಗೆ ಮತ್ತೊಮ್ಮೆ ಸಮರ್ಪಿಸ್ತಾ ಇದ್ದೇವೆ. ಕುಡ್ಲದ ಪಿಲಿಪರ್ಬ ಸೀಸನ್ ನಾಲ್ಕು ತುಳುನಾಡದ ಸಾಂಪ್ರದಾಯಿಕ ಕಲೆ ಪಿಲಿವೇಶ ಸ್ಪರ್ಧಾಕೂಟದ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ನಡಪಾದ ಕೊರ್ಪುನಂಚಿನ ಕುಡ್ಲದ ಪಿಲಿ ಪರ್ಬ ರಡ್ಡು ಸಾರತ್ತ ಇರತ್ತೈನೇಕ್ ಪ್ರೀತಿ ಗೌರವಪೂರ್ವಕವಾದ ಆನಂದ ಗುರುಜಿಲೆಗೆ ಸಂದೈತ ಮಲ್ಪುನಂಚಿನ ಮಾನಾದಿಗೆ ಗೌರವ.
ಬಹಳ ಒಂದು ಸುಂದರವಾದಂತಹ ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಕರ್ನಾಟಕದ ಬಹಳ ಶ್ರೇಷ್ಠ ಆನಂದ ಗುರೂಜಿ ಅವರು ಪಿಲಿ ಪರ್ಬದ ವೇದಿಕೆಗೆ ಇವತ್ತು ಆಗಮಿಸಿ ಅವರ ಆಶೀರ್ವಚನವನ್ನ ಕೂಡ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಜೋರಾದಂತಹ ಚಪ್ಪಾಳೆಯ ಗೌರವ ಬರಬೇಕು. ನಮ್ಮ ತುಳುನಾಡಿನ ಮಾತ ತುಳುವೆರ್ಲ ಓರ ಜೋರಾಯಿನ ಚಪ್ಪಾಳೆನ ಕೊರಕ Dr ಶ್ರೀ ಮಹರ್ಷಿ ಆನಂದ ಗುರೂಜಿ ಅವರಿಗೆ.
ಧನ್ಯವಾದಗಳು ಗುರುಜಿಗಳೇ, ತಾವು ಬಂದಿದ್ದೀರಿ. ತಮ್ಮ ಆಗಮನದಿಂದ ನಮ್ಮೆಲ್ಲರಿಗೂ ಖುಷಿಯಾಗಿದೆ. ನಾವೆಲ್ಲ ಪ್ರೀತಿಯಿಂದ ನಡೆಸುವಂತಹ ಕುಡ್ಲದ ಪಿಲಿ ಪರ್ಬ ಎರಡ್ ಸಾವಿರದ ಇಪ್ಪತ್ತೈದರ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆ ಸ್ವಾಗತಿಸ್ತಾ, ಬರುವ ವರ್ಷ ಐದನೇ ವರ್ಷದ ಕಾರ್ಯಕ್ರಮ ಪಂಚಮಂ ಕಾರ್ಯಸಿದ್ಧಿ ಅನ್ನುವಂತಹ ಮಾತಿಗೆ ಮತ್ತೊಮ್ಮೆ ತಮ್ಮ ಆಗಮನದ ನಿರೀಕ್ಷೆಯಲ್ಲಿ ನಾವಿರ್ತೀವಿ ಅನ್ನುವಂತಹ ಮಾತನ್ನ ಮುಂದಿಡ್ತಾ ತಮ್ಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಗುರುಜಿಗಳೇ.
ಹಾಗೆ
ಎಲ್ಲ ಕಾರ್ಯಕ್ರಮದ ಹುಲಿಗಳು ನಿಮ್ಮ ಆಶೀರ್ವಾದಕ್ಕಾಗಿ ಕಾಯ್ತಾ ಇದ್ದಾವೆ. ತಾವೆಲ್ಲ ಎದ್ದು ನಿಂತು ಗುರುಗಳ ಜೊತೆಗೆ ಒಂದು ಫೋಟೋಗೆ ಜೊತೆ ಆಗ್ಬೇಕು.
ಅಂಚನ ಎಲ್ಲಿಯ ಬಾಲ ವೇದಿಕೆದ ಮಿತ್ತು ಬರಿಯರ ಬಾರಿ ಕಾತೊಂದುಲ್ಲೇರಾರು. ಪಿಲಿ ಪರ್ಬದ ಈ ವೇದಿಕೆಡು ಬಾರಿ ಒಂಜಿ ಎಲ್ಲ ಕಿನ್ನಿ ಪಿಲಿಲ್ಲ ನಮ್ಮ ತೂವೊಂದುಲ್ಲ. ಗುರೂಜಿನ ಆಶೀರ್ವಾದನ ದೆತೊನರ ಆರ್ಲ ವೇದಿಕೆದ ಮಿತ್ತು ಬರೊಂದುಲ್ಲೇರು. ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಅರ್ಪಣೆ ಮಲ್ಪುನಂಚಿನ ಕುಡ್ಲದ ಪಿಲಿ ಪರ್ಬ ರಡ್ಡು ಸರತ ಇರುವತ್ತ ಐನೆಟು ಬಾರಿ ಒಂಜಿ ಪೊರ್ಲುದ ದೃಶ್ಯಗ್ ನಮ್ಮ ಸಾಕ್ಷಿ ಆವೊಂದುಲ್ಲ. ಬಾರಿ ಪೊರ್ಲುದ ಸ್ಪರ್ಧಾಕೂಟ ಇಂದು ಪತ್ತು ತಂಡೊಲು ಬಾರಿ ಪೊರ್ಲುಡು ಭಾಗವಹಿಸೊಂದುಂಡು. ಕುಡೊಂಜಿ ಕಿನ್ನಿ ಪಿಲಿ ನಮ್ಮ ವೇದಿಕೆಗ ಬರೊಂದುಂಡು. ಬಹುಶಃ ಈ ಕಿನ್ನಿ ಪಿಲಿತ ಜೀವನದ ಸುರುತ್ತ ಬಹುಮಾನ ಅಂದು ಪಂಡ ಇಂದು ಉಂಡು ಪಂಡ ತಪ್ಪಾವಂದು. ಈ ಕ್ಷಣ ಬಾರಿ ಒಂಜಿ ಪೊರ್ಲುದ ಕ್ಷಣ. ಆನಂದ್ ಗುರೂಜಿ ಮೆರ್ನ ದಿವ್ಯ ಹಸ್ತುಡು ಬಾರಿ ಒಂಜಿ ಪೊರ್ಲುದ ಕಿನ್ನಿ ಪಿಲಿನ ನಮ್ಮ ತೂವೊಂದುಲ್ಲ. ಕಡೋರ ವೇದಿಕೆದ ಮಿತ್ತು ಉಪ್ಪುನಂಚಿನ ಅತಿಥಿ ನಕ್ಲೇನಗ್ ಎಂಕುಲು ಸೊಲ್ಮೆ ಸಂದಾವುದಿಲ್ಲ. ಹಾಗೆ ಗುರೂಜಿ ಹಾಗೂ ಅವರ ಶ್ರೀಮತಿ ಅವರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೆ ನಮ್ಮ.